ಇದೀಗ ಯಕ್ಷಗುರು ಶ್ರೀ ಶೇಖರ ಶೆಟ್ಟಿಗಾರ್, UAE Yakshagana ಅಭ್ಯಾಸ ಇವರಿಗೆ ಸನ್ಮಾನ ಕಾರ್ಯಕ್ರಮ. ಶ್ರೀ ಶೇಖರ್ ಶೆಟ್ಟಿಗಾರ್ ಇವರು ಸನ್ಮಾನ ಪೀಠವನ್ನು ಅಲಂಕರಿಸಬೇಕಾಗಿ ವಿನಂತಿಸುತ್ತಿದ್ದೇನೆ.
ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ಸನ್ಮಾನ್ಯ ಸಭಾಧ್ಯಕ್ಷರೇ, ವೇದಿಕೆಯ ಮೇಲಿರುವ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಸಭಾಸದರೇ, ದುಬೈಯ ಶ್ರೀ ಶೇಖರ್ ಶೆಟ್ಟಿಗಾರ್ ಅಂತ ಈಗ ಪ್ರಸಿದ್ಧರವರು, ಆದರೆ ನಮ್ಮ ಊರಿನವರೇ, ಕಿನ್ನಿಗೋಳಿಯವರೇ. ಅವರಿಗೆ ಪರಮಾಶ್ಚರ್ಯ ಆಗಿರ್ಬೋದು ಈ ಆಸನದಲ್ಲಿ ಕೂತಾಗ, ಯಾಕಂದರೆ ನಾನು ಹೇಳಲೂ ಇಲ್ಲ, ಆಮಂತ್ರಣ ಪತ್ರಿಕೆಯಲ್ಲೂ ನಾನು ಅವರಿಗೇನು ಸನ್ಮಾನ ಅಂತ ಹಾಕಲೂ ಇಲ್ಲ. ಅದಕ್ಕೆ ಕಾರಣ ಇಷ್ಟೇ, ವೃತ್ತಿಯಲ್ಲಿ ಅವರು ನಿಷ್ಠರಾಗಿ ಅತ್ಯುತ್ತಮ ಯಕ್ಷಗಾನ ಗುರುವಾಗಿ ಅವರು ಸಾವಿರಾರು ಪ್ರತಿಭೆಗಳನ್ನು ರೂಪಿಸ್ತಾ ಇದ್ದಾರೆ. ಅವರ ವೇಷವನ್ನು ಒಂದು 2-3 ವೇಷಗಳನ್ನು ನಾನು ನೋಡಿದ್ದೇನೆ. ದಕ್ಷನ ಪಾತ್ರವನ್ನು ನೋಡಿದ್ದೇನೆ, ಏಕಾದಶಿ ದೇವಿ ಮಹಾತ್ಮೆಯ ರುಕ್ಮಾಂಗದನ ಪಾತ್ರವನ್ನು ಕೂಡ ನೋಡಿದ್ದೇನೆ. ಹಾಗೆಯೇ ಇನ್ನೊಂದು ರಾಜವೇಷವೇ ದೇವೇಂದ್ರ, ಇದು ಯಾವುದೋ ನೋಡಿದ್ದೇನೆ. ಹಾಗೆ ಏರು ಗತಿಯಲ್ಲಿ ಬರುವಂತಹ ಶಿಶುಪಾಲನ ಪಾತ್ರವನ್ನು ನೋಡಿದ್ದೇನೆ, ಹಿರಣ್ಯ ಕಶ್ಯಪಿನ ಪಾತ್ರವನ್ನು ನೋಡಿದ್ದೇನೆ. ಎಲ್ಲ ಪಾತ್ರಗಳಿಗೂ ಜೀವವನ್ನು ತುಂಬಿದವರು ಶೇಖರ್ ಶೆಟ್ಟಿಗಾರರು. ಎಷ್ಟೋ ಮಂದಿ ಕಲಾವಿದರು ಇರ್ತಾರೆ, ಆದರೆ ಕಲಾ ಗುರುವಾಗಲಿಕ್ಕೆ ಅವರು ವಿಫಲರಾಗ್ತಾರೆ, ಅಥವಾ ಕಲಾ ಗುರುಗಳಾಗಿ ಪ್ರಸಿದ್ಧರಾದವರೆಲ್ಲ ಕಲಾವಿದರಾಗಬೇಕಂತ ಏನಿಲ್ಲ. ಆದರೆ ಇವರು ಎರಡು ಕ್ಷೇತ್ರಗಳಲ್ಲೂ ಯಶಸ್ವಿಯನ್ನು ಪಡೆದವರು ಇವರ ಹೆತ್ತವರಿಂದಲೇ, ಅಂದರೆ ತಂದೆ ದಾಮೋದರ ಶೆಟ್ಟಿಗಾರ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ಅಪ್ಪನಿಂದ ಬಳುವಳಿಯಾಗಿ ಇವರ ಮನೆಯ ಎಲ್ಲ ಸಹೋದರರು ಯಕ್ಷಗಾನ ಕಲಾವಿದರು, ಯಕ್ಷಗಾನ ಪ್ರಸಾದನ ತಜ್ಞರು. ಕಿನ್ನಿಗೋಳಿಯಲ್ಲಿ ಮೋಹಿನಿ ಕಲಾ ಸಂಪದ ಅನ್ನುವಂತಹ ಸಂಸ್ಥೆಯನ್ನು ಇವರ ತೀರ್ಥರು ರೂಪರು ರೂಪಿಸಿದ್ದನ್ನು ಇವರ ಸಹೋದರ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆಗ ಇವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಸಂಕಮಾರ್ ಸರ್ ಹೇಳಿದ್ದಾರೆ, ಹಾಗಾಗಿ ಚರ್ವಿತ ಚರ್ವಣ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ನಾನು ಕಳೆದ ವರ್ಷ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಸಂಸ್ಥೆಯ ಮೂಲಕ ದುಬೈ ಪ್ರವಾಸವನ್ನು ಮಾಡಿದೆ. ದುಬೈಯ ಪಟ್ಲ ಫೌಂಡೇಶನ್ನ ಘಟಕದವರ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ನಮ್ಮ ಶೇಖರಣನಿಂದ ತರಬೇತುಗೊಂಡಂತಹ ವಿದ್ಯಾರ್ಥಿಗಳ ದಶಾವತಾರ ಪ್ರಸಂಗ ನಡೆಯಿತು.
ಪ್ರಸಂಗವನ್ನು ನೋಡಿ ನನಗೆ ಈಗಲೂ ರೋಮಾಂಚನ ಆಗ್ತದೆ ಅದನ್ನು ಹೇಳುವಾಗ. ಪುಟ್ಟ ಮಕ್ಕಳು, 4 ವರ್ಷ 5 ವರ್ಷದ ಮಕ್ಕಳು ಕೂಡ ಎಲ್ಲೂ ಲಯ ತಪ್ಪುವುದಿಲ್ಲ. ಅಷ್ಟು ಚಂದದ ಕನ್ನಡ ಭಾಷೆಯ ಅರ್ಥವನ್ನು ಸ್ಪಷ್ಟವಾಗಿ ಹೇಳ್ತಾ ಇರ್ತಾರೆ. ಯಾವತ್ತು ಶಿಷ್ಯರು ಸರಿಯಾಗಿ ಮಾಡ್ತಾರೆ, ಒಳ್ಳೆಯ ಶಿಲ್ಪಗಳಾಗಿದ್ದಾರೆ. ಒಬ್ಬ ಯಾರಾದರೂ ಒಳ್ಳೆಯವನು ಇದ್ದಾನೆ ಅಂತಂದರೆ ಅದು ಆ ಶಿಷ್ಯನ ಪ್ರತಿಭೆ ಅಂತ ನಾವು ಹೇಳ್ಬೋದು. ಆದರೆ ಭಾಗವಹಿಸಿದ ಪ್ರತಿಯೊಂದು ಮಗುವು ಅತ್ಯುತ್ತಮವಾದ ಪ್ರದರ್ಶನ ನೀಡಿದೆ ಅಂತಾದರೆ ಅದಕ್ಕೆ ಮೂಲ ಕಾರಣ ಶಿಲ್ಪಿಗಳು ಅನ್ನೋದರಲ್ಲಿ ಯಾವ ಅನುಮಾನ ಇಲ್ಲ. ಇದು ಶೇಖರ್ ಶೆಟ್ಟಿಗಾರ್ ಅವರು ಯಕ್ಷಗಾನ ಕಲೆಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡ ಬಗೆ. ಅಲ್ಲಿಯ ವಿದ್ಯಾರ್ಥಿಗಳಲ್ಲಿ ಒಬ್ಬರಿಬ್ಬರಲ್ಲಿ ಕೇಳಿದೆ, ನಮ್ಮ ಕೃಷ್ಣ ಪ್ರಸಾದ್ ಅವರು ಕೂಡ ಅಲ್ಲಿ ಭಾಗವತರಾಗಿ ಹೋಗ್ತಾರೆ. ಅವರ ಪುಟ್ಟ ಮಗಳು ವಿಧಾತ್ರಿ ಕೂಡ ಇವರ ಶಿಷ್ಯೆ. ಅಲ್ಲಿ ಹೋಗುವಾಗ ಎಷ್ಟು ಶಿಸ್ತು ಅಂತ ಹೇಳಿದರೆ 9 ಗಂಟೆಗೆ ಕ್ಲಾಸ್ನೊಳಗಿರ್ಬೇಕಂದ್ರೆ ಇರಬೇಕು, ಆಮೇಲೆ ಬಾಗಿಲು ಮುಚ್ಚಲ್ಪಡ್ತದೆ. ಅಷ್ಟು ಶಿಸ್ತುಬದ್ಧವಾದ ಪಾಠ, ಸಂಜೆವರೆಗೂ ಇದ್ದು ಏಕಾಗ್ರತೆ ಚಿತ್ತತೆಯಿಂದ ಪಾಠವನ್ನು ಕೇಳಬೇಕು. ಹಾಗೆ ದಶಾವತಾರವನ್ನು ನೋಡಿ ಅಣ್ಣನಿಗೆ ನೆನಪುಂಟು ಇಲ್ವೋ ಗೊತ್ತಿಲ್ಲ, ಅಣ್ಣನಲ್ಲಿ ನನಗೆ ಮಾತಾಡಲಿಕ್ಕೆ ಆಗಲಿಲ್ಲ, ಅಷ್ಟು ಹೃದಯ ತುಂಬಿ ಕಣ್ಣಲ್ಲಿ ನೀರು ಬಂತು. ಆಗಲೇ ನಾನು ಆಲೋಚನೆ ಮಾಡಿದ್ದೆ, ಇವರಿಗೆ ಒಂದು ಗೌರವಪೂರ್ವಕವಾಗಿ ಸನ್ಮಾನ ಯಥಾಶಕ್ತಿ ನನ್ನ ಆತ್ಮತೃಪ್ತಿಗಾಗಿ ಮಾಡಬೇಕು ಅಂತ ಹೇಳುವ ಹಾಗೆ. ನಮ್ಮ ಯಕ್ಷಾರಾಧನದ ವಾರ್ಷಿಕೋತ್ಸವದಲ್ಲಿ ಅವರನ್ನು ಗೌರವಿಸಬೇಕು ಅಂದ್ಕೊಂಡಾಗ ಆ ಸಂದರ್ಭದಲ್ಲಿ ಅವರು ದುಬೈಯಿಂದ ಊರಿಗೆ ಬರಲಿಲ್ಲ, ಮತ್ತು ಅಷ್ಟು ಕರೆಸುವಷ್ಟು ಶಕ್ತಿಯು ನಮಗೆ ಸಾಕಾಗೋದಿಲ್ಲ ನಮ್ಮ ಸಂಸ್ಥೆಗೆ. ಹಾಗಾಗಿ ಈ ಸಂದರ್ಭದಲ್ಲಿ ಊರಿಗೆ ಬಂದಾಗ ನಾಟ್ಯಾರಾಧನದ ಕಾರ್ಯಕ್ರಮವೂ ಆಯಿತು, ಯಕ್ಷಾರಾಧನದ ಗೌರವವೂ ಆಯಿತು, ನನ್ನ ಮನ ಸಂತೃಪ್ತಿಯೂ ಆಯಿತು ಅಂತ ಹೇಳುವಾಗ ಈ ಗೌರವವನ್ನು ಎಲ್ಲ ಗಣ್ಯರ ಸಮಕ್ಷ, ಇವರೆಲ್ಲರೂ ಒಬ್ಬೊಬ್ಬರು ಕಲೆಯಲ್ಲಿಯೇ ಬೆಳಗಿದವರು, ಒಂದೊಂದು ಕಲೆಯಲ್ಲಿ ಪಾರಂಗತರು. ವಿದ್ವಾಂಸಃ ಕವಯೋಃ ಭಟ್ಟ ಗಾಯಚಶ್ಚ ಪರಿಹಾಸಕಃ ಇತಿಹಾಸ ಪುರಾಣಜ್ಞೋ ಸಭಾ ಸಪ್ತಾಂಗ ಲಕ್ಷಣಂ ಹೇಳಿದಾಗೆ ಸಪ್ತಾಂಗಗಳು ಒಂದು ಸಭೆಯಲ್ಲಿ ಇರಬೇಕಾದದ್ದು ಇಲ್ಲಿ ಇದೆ, ಹಿರಿಯರೂ ಇದ್ದಾರೆ. ಇದೊಂದು ನಿಮಗೆ ಗಾತ್ರದಲ್ಲಿ ಇಲ್ಲಿ ಕುಳಿತವರ ಸಂಖ್ಯೆ ಕಡಿಮೆ ಕಾಣ್ಬೋದು, ಆದರೆ ಪ್ರತಿಯೊಬ್ಬರೂ ನೃತ್ಯ ಸಂಗೀತ ಪರಿಣತರು. ಇಂಥ ವಿದ್ವತ್ ಸಭೆಯಲ್ಲಿ ನಿಮ್ಮನ್ನು ನಾವು ಗೌರವಿಸೋದಕ್ಕೆ ಬಹಳ ಸಂತೋಷ ಸಂಭ್ರಮವನ್ನು ಪಡ್ತೇವೆ. ಕಿಂಚಿತ್ ಗೌರವವನ್ನು ನೀವು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಈಗ ಸನ್ಮಾನ ಪತ್ರವನ್ನು ವಾಚಿಸಬೇಕಾಗಿ ವಿದುಷಿ ಶ್ರೀಮತಿ ಅನು ಧೀರಜ್ ಇವರಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ನಾಟ್ಯಾರಾಧನಾ ಕಲಾಕೇಂದ್ರ ಇದರ ತ್ರಿಂಶೋತ್ಸವ ಸಂಭ್ರಮದ ಪ್ರಯುಕ್ತ ನಾಟ್ಯಾರಾಧನಾ ತ್ರಿಂಶೋತ್ಸವ ಸಮಿತಿ, ನಾಟ್ಯಾರಾಧನಾ ತ್ರಿಂಶೋತ್ಸವ ವಿದ್ಯಾರ್ಥಿ ಸಮಿತಿಯ ಸಹಯೋಗದೊಂದಿಗೆ ನಡೆಯುತ್ತಿರುವ ನೃತ್ಯಾಮೃತ 8 ಇದರ ಶುಭ ಸಂದರ್ಭದಲ್ಲಿ ಯಕ್ಷಾರಾಧನಾ ಕಲಾಕೇಂದ್ರ ರಿಜಿಸ್ಟರ್ಡ್ ಉರ್ವ ಮಂಗಳೂರು ಇದರ ಸಹಕಾರದೊಂದಿಗೆ ಖ್ಯಾತ ಹವ್ಯಾಸಿ ಯಕ್ಷಗಾನ ಕಲಾವಿದ, UAEಯ ಯಕ್ಷಗಾನ ಅಭ್ಯಾಸ ಕೇಂದ್ರದ ಸ್ಥಾಪಕ, ನೂರಾರು ಪರಿಪೂರ್ಣ ಕಲಾವಿದರನ್ನು ರೂಪಿಸುತ್ತಿರುವ ಸಾಧಕ, ಪರಂಪರೆಯೊಂದಿಗೆ ಹೊಸತನವನ್ನು ಸೇರಿಕೊಂಡು ಯಕ್ಷಕಲೆಯನ್ನು ಶ್ರೀಮಂತಗೊಳಿಸುತ್ತಿರುವ ಧೀಮಂತ, ಅರ್ಹ ಸಂಪನ್ಮೂಲ ವ್ಯಕ್ತಿ, ಪ್ರಸಾದನ ತಜ್ಞ, ಶ್ರದ್ಧಾಪೂರ್ಣ ಕಲಾನಿಷ್ಠ ಯಶಸ್ವಿ ಯಕ್ಷಗುರು, ದಕ್ಷ ಯಕ್ಷಗಾನ ನಿರ್ದೇಶಕನಾಗಿ ಮೆರೆಯುತ್ತಿರುವ ಕಿನ್ನಿಗೋಳಿಯವರಾದ ಶ್ರೀ ಶೇಖರ್ ಡಿ ಶೆಟ್ಟಿಗಾರ್ ದುಬೈ ಇವರಿಗೆ ನೆರೆದ ಗಣ್ಯರ, ಕಲಾಸಕ್ತರ ಸಮಕ್ಷ ಅಭಿಮಾನಪೂರ್ವಕವಾಗಿ ಅರ್ಪಿಸುತ್ತಿರುವ ಯಕ್ಷಾಭಿವಂದನ ಅಭಿನಂದನಾ ಪತ್ರ. ಕಲಾಮಾತೆಯ ರಕ್ಷಾ ಕವಚ ಸದಾ ತಮಗಿರಲಿ ಎಂದು ಹಾರೈಸುತ್ತಾ ಸಂಭ್ರಮದಿಂದ ಸನ್ಮಾನಿಸುತ್ತಿದ್ದೇವೆ.